ವಿಶ್ವೇಶ್ವರಯ್ಯ ಮ್ಯೂಸಿಯಂಗೆ ಬಾಂಬ್ ಬೆದರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೊ ಯಾವುದನ್ನು ಕೂಡ ನಾವು ಸುಲಭವಾಗಿ ಅಥವಾ ಅದನ್ನು ಲಘುವಾಗಿ ಪರಿಗಣಿಸಬಾರದು. ಸೊ ಅದಕ್ಕೆ ಸರಿಯಾದ ರೀತಿಯಲ್ಲಿ ತನಿಖೆ ಆಗತ್ತಂತ ಹೇಳಲಾಗಿದೆ. ಸೊ ನೋಡಿ, ಈಗ ಈ ವಿಚಾರವಾಗಿ ಕೂಡ ಸಿ ಟಿ ರವಿ ಅವರು ಮಾತನಾಡಿದ್ದಾರೆ. ಸೊ ಈ ಮ್ಯೂಸಿಯಂಗೆ ಬಾಂಬ್ ಬೆದರಿಕೆ ಪ್ರಕರಣ ವಿಚಾರವಾಗಿ ಯಾವುದನ್ನು ಕೂಡ ನಾವು ಲಘುವಾಗಿ ಪರಿಗಣಿಸಬಾರದು. ಈ ರೀತಿಯ ಬೆದರಿಕೆ ಹಾಕೋರು ಇದ್ದೇ ಇರ್ತಾರೆ. ಬಿಜೆಪಿ ಕಚೇರಿಯಲ್ಲಿ ಮಾಜಿ ಸಚಿವ ಸಿ ಟಿ ರವಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಈಗ ನಮ್ಮ ಇಂಟೆಲಿಜೆನ್ಸ್ ವ್ಯವಸ್ಥೆ ಕೂಡ ಸದೃಢವಾಗಿದೆ. ಪ್ರತಿಯೊಂದನ್ನು ಕೂಡ ಗಂಭೀರವಾಗಿ ತಗೋಬೇಕಾಗತ್ತೆ. ಆ ಕೆಲಸ ಇಲಾಖೆ ಮಾಡುತ್ತೆ. ಸೊ ಹಾಗಾಗಿ ಸೊ ಅದರ ಕಡೆ ತನಿಖೆ ಆಗ್ಬೇಕತ್ ಆಗ್ಬೇಕಾಗತ್ತೆ ಅಂತ ಹೇಳಿದ್ದಾರೆ. ವಿಶ್ವೇಶ್ವರಯ್ಯ ಮ್ಯೂಸಿಯಂಗೆ ಬಾಂಬ್ ಬೆದರಿಕೆ ವಿಚಾರವಾಗಿ ಮಾತನಾಡಿದರು. ಯಾವುದನ್ನು ಕೂಡ ನಾವು ಅದನ್ನು ಲಘುವಾಗಿ ಪರಿಗಣಿಸಬಾರದು. ಸೊ ಈ ರೀತಿಯ ಬೆದರಿಕೆ ಹಾಕೋದು ಸರೇ ಸರ್ವೇ ಸಾಮಾನ್ಯ ಅಂತ ಅವ್ರು ಇದ್ದೇ ಇರ್ತಾರೆ. ಆದರೆ ಅವರ ವಿರುದ್ಧ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕಾಗತ್ತೆ ಅಂತ ಹೇಳಿದ್ದಾರೆ.
ಲಘುವಾಗಿ ಪರಿಗಣಿಸಬಾರ್ದು, ಪ್ರತಿಯೊಂದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಈಗ ನಮ್ಮ ದೇಶದ ಇಂಟೆಲಿಜೆನ್ಸ್ ವ್ಯವಸ್ಥೆ ಹಿಂದಿಗಿಂತಲೂ ಹೆಚ್ಚು ಬಲಾಢ್ಯವಾಗಿದೆ. ಮುಂಚೆ ಭಯೋತ್ಪಾದಕ ಚಟುವಟಿಕೆ ನಡೆಸಿದ ಮೇಲೆ ಅವರ ಬೆನ್ನಹತ್ತಿ ಹೋಗುವಂಥ ಕೆಲಸ ನಡೀತಿತ್ತು. ಈಗ ನಮ್ಮ ಎನ್ ಐ ಎ ಇರ್ಬೋದು, ರಾ ಇರ್ಬೋದು, ಭಯೋತ್ಪಾದಕ ಚಟುವಟಿಕೆಯನ್ನು ಅವರು ಚಟುವಟಿಕೆ ಮಾಡೋದಕ್ಕೆ ಮುಂಚೆನೇ ಅವ್ರನ್ನ ಹದ್ದುಬಸ್ತಿನಲ್ಲಿಡ್ತಕ್ಕಂಥ, ಅವ್ರನ್ನ ನಿಯಂತ್ರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರೋದ್ರಿಂದಾಗಿ ಎಷ್ಟೋ ಭಯೋತ್ಪಾದಕ ದಾಳಿಗಳು ಅವ್ರ ಯೋಜನೆಯ ಹಂತದಲ್ಲೇ ಆ ದಾಳಿಗಳನ್ನು, ಭಯೋತ್ಪಾದಕರನ್ನ ಎರಡನ್ನೂ ಮುಗಿಸೋ ಕೆಲಸ ನಡೆದಿದೆ. ಹಾಗಾಗಿ ನಾವು ಪ್ರತಿಯೊಂದನ್ನು ಗಂಭೀರವಾಗಿ ತಗೊಳ್ಬೇಕು. ಸಾರ್ವಜನಿಕರು ಕೂಡ ಏನಾದ್ರು ಅನುಮಾನಾಸ್ಪದವಾಗಿರ್ತಕ್ಕಂಥ ವ್ಯಕ್ತಿಗಳ ಸಂಬಂಧಪಟ್ಟಂತೆ ಮಾಹಿತಿ ಬಂದರೆ ಅದನ್ನು ತಕ್ಷಣ ಇಲಾಖೆಯ ಜೊತೆಗೆ ಹಂಚ್ಕೊಳ್ಳೋದ್ರ ಮೂಲಕ ಈ ರೀತಿ ನಿಯಂತ್ರಣ ಮಾಡೋದಕ್ಕೆ ನೆರವಾಗಬೇಕು ಅಂತ ವಿನಂತಿ ಮಾಡ್ತೇವೆ. ಒಂದು ಈ ರೀತಿ ಬೆದರಿಕೆ ಹಾಕೋ ಜನ ಇದ್ದೇ ಇರ್ದ ಇರ್ತಾರೆ. ನಾವು ಯಾವುದನ್ನು ಲಘುವಾಗಿ ಪರಿಗಣಿಸಬಾರ್ದು, ಪ್ರತಿಯೊಂದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಈಗ ನಮ್ಮ ದೇಶದ ಇಂಟೆಲಿಜೆನ್ಸ್ ವ್ಯವಸ್ಥೆ ಹಿಂದಿಗಿಂತಲೂ ಹೆಚ್ಚು ಬಲಾಢ್ಯವಾಗಿದೆ. ಮುಂಚೆ ಭಯೋತ್ಪಾದಕ ಚಟುವಟಿಕೆ ನಡೆಸಿದ ಮೇಲೆ ಅವರ ಬೆನ್ನಹತ್ತಿ ಹೋಗುವಂಥ ಕೆಲಸ ನಡೀತಿತ್ತು. ಈಗ ನಮ್ಮ ಎನ್ ಐ ಎ ಇರ್ಬೋದು, ರಾ ಇರ್ಬೋದು, ಭಯೋತ್ಪಾದಕ ಚಟುವಟಿಕೆಯನ್ನು ಅವರು ಚಟುವಟಿಕೆ ಮಾಡೋದಕ್ಕೆ ಮುಂಚೆನೇ ಅವ್ರನ್ನ ಹದ್ದುಬಸ್ತಿನಲ್ಲಿಡ್ತಕ್ಕಂಥ, ಅವ್ರನ್ನ ನಿಯಂತ್ರಿಸ್ತಕ್ಕಂಥ ಕೆಲಸವನ್ನು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.